ಎಲ್ಲರಿಗೂ ಹೃತ್ಪೂರ್ವಕ ಅಭಿನಂದನೆಗಳು. ಜೊತೆಗೆ ಇಲ್ಲಿ ಇಲ್ಲಿ ನೆರೆದಿರುವಂತ ನಮ್ಮೂರಿನ ಎಲ್ಲ ರೈತ ಮುಖಂಡರುಗಳು ಆ, ನಮಸ್ಕಾರಗಳು. ಆ, ಇದು ರೈ ರೈತ ಸಂಘ ಏನ್ ಮಾಡ್ಬೇಕು ಅಂತಂತಂದ್ರೆ, ಇದು ಒಂದು ಐದರಿಂದ ಆರು ತಿಂಗಳಿಂದನೇ ನಾವು ರೈತ ಸಂಘ ಮಾಡ್ತೀವಿ ರ- ಅಂತ ರಸ್ತೆಗಳಲ್ಲಿ ಫಸ್ಟ್ ರಸ್ತೆಗಳಲ್ಲಿ ಮಾತಾಡ್ಕೊತಾ ಇದ್ವಿ. ಆಮೇಲೆ ಒಬ್ರೊಬ್ರು ಸೇರಿ ಮಾತಾಡ್ತಾ ಇದ್ವಿ. ಇದನ್ನ ಮಾತಾಡ್ತಾ ಮಾತಾಡ್ತೇನೆ ಅಂತ ಯಾರು ಇದನ್ನ ಉಸ್ತುವಾರಿ, ಯಾರ ನೇತೃತ್ವವನ್ನ ನಾವು ಲೀಡರ್ಶಿಪ್ ತಗೊಂಡ್ ಮಾಡ್ಬೇಕು ಅನ್ನೋದು ಮೊದಲಾಗಿ ಬ- ಬಂದಾಗ ಸುಮಾರು ಆಯ್ಕೆಗಳು ಬಂತು. ಅದರಲ್ಲಿ ಎಲ್ಲರ ಚಾಯ್ಸ್ ಬಂದದ್ದು ಒಂದು ಪ್ರಕಾಶಣನೆ ಮಾಡ್ಬೇಕು ಅಂತ. ಕಂಠಘೋಷವಾಗಿ ಹೇಳ್ತೀವಿ, ಒಂದು ಪ್ರಕಾಶನ ನೇತೃತ್ವದಲ್ಲೇ ಸೇರ್ಬೇಕು. ರೈತ ಸಂಘ ಮಾಡಿದ್ರೆ ಒಂದು ಪ್ರಕಾಶನನೇ ಕರೆಸ್ಬೇಕು, ಒಂದು ಪ್ರಕಾಶನನ್ನೇ ಮೀಟ್ ಮಾಡ್ಬೇಕು ಅನ್ನೋದು ಎಲ್ಲರ ಆ, ಇಚ್ಛೆಯಾಗಿತ್ತು. ಅದೇ ಪ್ರಕಾರ ಒಂದು ಪ್ರಕಾಶನವರ ನಮ್ಮ ಸ್ನೇಹಿತರು ಹೋಗಿ ಮೀಟ್ ಮಾಡಿದ್ರು. ಅವತ್ತು ನಾವು ಹೋಗಕ್ಕಾಗ್ಲಿಲ್ಲ. ಅವತ್ತು ಹೋದ್ಮೇಲೆ ಅವರು ಖುಷಿಯಾಗಿ ಆಯ್ತು ಅಂತ ಒಪ್ಕೊಂಡ್ರು. ಒಪ್ಪಿದ್ಮೇಲೆ ಒಂದು ದಿನಾಂಕ ನಿಗದಿ ಮಾಡಿದ್ರು. ಮತ್ತೆ ಸಂಘನ ಹೆಂಗ್ ಮಾಡ್ಬೇಕು ಅನ್ನೋದು ಎಲ್ಲನೂ ಅವರ ಮಾರ್ಗದರ್ಶನದಲ್ಲಿ ಮಾಡ್ಕೊಂಡು ಬಂದ್ವಿ. ಈ ರೈತ ಸಂಘನ ಏನಕ್ಕೆ ಮಾಡ್ಬೇಕು, ಯಾಕೆ ಮಾಡ್ಬೇಕು ಅನ್ನೋದು ನಮ್ಗ ಏನಕ್ಕೆ ಅಂತಂದ್ರೆ, ಇವಾಗ ಮೊನ್ನೆ ನಿನ್ನೆ ನೀವು ನೋಡಿರ್ಬೋದು, ನಿನ್ನೆ K S R T C ನೌಕರರದು ಸಂಘದ ಒಂದು ಸ್ಟ್ರೈಕ್ ಆಯ್ತು. ಇಡೀ ರಾಜ್ಯದಲ್ಲಿ ಎಲ್ಲೂ ಒಂದು ಬಸ್ಸು ಓಡಾಡ್ಲಿಲ್ಲ. ಉದಾಹರಣೆಗೆ ಹೇಳ್ಬೇಕಂದ್ರೆ ಆ ಉದ್- ಎಲ್ಲೂ ಓಡಾಡದಕ್ಕ ಮುಖ್ಯಮಂತ್ರಿನೇ ಖುದ್ದಾಗಿ ಬಂದು ಅವ್ರ ಸಮಸ್ಯೆಗಳನ್ನ ಕೇಳಿ ಸಮಸ್ಯೆಗಳನ್ನ ಬಗೆಹರಿಸ್ತೀವಿ ಅಂತ. ನೀವು ಹಾಸ್ಪಿಟಲ್ ಹೋಗಿ ಒಬ್ಬ ಡಾಕ್ಟರ್ ಜೊತೆ ಅವ್ರದೇ ತಪ್ಪಿರಲಿ, ಯಾವುದೋ ಒಂದು ಸಣ್ಣ ಜಗಳ ಆಗ್ಬಿಟ್ಟು ನೀವು ಡಾಕ್ಟರ್ಗೂ ನಿಮ್ಗೂ ಏನಾದ್ರು ಗಲಾಟೆ ಆಯ್ತು ಅಂತಂದ್ರೆ ಇಡೀ ಜಿಲ್ಲೆಯ ಡಾಕ್ಟರ್ಗಳು, ಇಡೀ ರಾಜ್ಯ ಡಾಕ್ಟರ್ಗಳು ಸ್ಟ್ರೈಕ್ ಮಾಡ್ತಾರೆ. ಸರ್ಕಾರಿ ನೌಕರರ ಮೇಲೆ ನೀವೇನಾದ್ರು ಒಂದು ಇದು ಮಾಡಿ, ಇಡೀ ಸರ್ಕಾರಿ ನೌಕರ ಸಂಘ ಅಂತ ಇರುತ್ತೆ, ಅವರು ಒಂದಾಗ್ತಾರೆ. ಆದ್ರೆ ನಮ್ಮ ರೈತರ ಏನ್ ದುರ್ವಿಧಿ ಏನಪ್ಪಾ ಅಂತಂದ್ರೆ, ನಮ್ಮ ರೈತರಿಗೆ ಅನ್ಯಾಯ ಆದ್ರೆ ಇಡೀ ರೈತರು ಎಲ್ಲೂ ಒಂದಾಗ್ತಾ ಇಲ್ಲ. ಇದು ನಮ್ಮದು ಮೊದಲನೇ ಸಮಸ್ಯೆ. ಯಾಕೆಂದ್ರೆ ಉದಾಹರಣೆಗೆ ನಮಗೆ ಇಪ್ಪತ್ತು ಸಾವಿರ ರೂಪಾಯಿಗೆ ಬರ್ತಿದ್ರು ಟಿ ಸಿನ ಎರಡು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿಗೆ ಮಾಡಿದ್ರು. ನಮಗೆ ಬರೀ ಇಪ್ಪತ್ತು ಸಾವಿರ ರೂಪಾಯಿ ಅದು ಸರ್ಕಾರಿ ವ್ಯಾಲ್ಯೂಯೇಷನ್ ಬರ್ತಿದ್ದೆ, ಐದರಿಂದ ಆರು ಸಾವಿರ ರೂಪಾಯಿ ನಮ್ಗೆ ಟಿ ಸಿ ಬರ್ತಿತ್ತು. ಓಡಾಡ್ಕೊಂಡು ಮಾಡೋರ್ಗೆ ಸ್ವಲ್ಪ ದುಡ್ಡು ಕೊಟ್ಟು ಮಾಡ್ತೀವಿ ಅಂತಂದ್ರೆ ಒಂದು ಇಪ್ಪತ್ತು ಸಾವಿರ ರೂಪಾಯಿಗೆ ಒಂದು ಟಿ ಸಿ ಹಾಕ್ಸ್ಕೊಬೋದಿತ್ತು. ಇವತ್ತು ಎರಡು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿಗೆ ಟಿ ಸಿ ಬಂತು. ನಾನು ಕೆಲವು ಜಿಲ್ಲಾ ಕೇಂದ್ರಕ್ಕೆ ಹೋದಾಗ ಕೆಲವು ರೈತರ ಸಂಘದವರು ಮಾತಾಡ್ತೀನಿ, ಒಂದು ಪ್ರಕಾಶ್ ತುಂಬಾ ಸರಿ ಮಾತಾಡ್ಸಿದ್ದೀನಿ, ಮತ್ತೆ ರೈತರ ಸಂಘದವರು ಮಾತಾಡ್ಸಿದ್ದೀನಿ. ಏನೇ ಮಾಡಬೇಕು, ನಾವು ನಾವು ಸ್ಟ್ರೈಕ್ ಮಾಡ್ತೀವಿ ಅಂತಂದಾಗ ಐವತ್ತು ಜನ ಬರ್ತಾರೆ, ನೂರು ಬರ್ತಾರೆ, ನೂರೈವತ್ತು ಬರ್ತಾರೆ. ಇದೇ ಇಡೀ ಇದ್ರಲ್ಲಿ ಜೀವನ ಮಾಡ್ತಿರೋದ್ರೆ ನೈಂಟಿ ಪರ್ಸೆಂಟ್ ರೈತರಿದ್ದಾರೆ. ಆದ್ರೆ ನಾವು ಎಲ್ಲರಿಗೂ ಕರೆ ಕೊಡ್ತೀವಿ, ನಾವು ಎಲ್ಲ ಸಂಘಗಳಿಗೂ ಕರೆ ಕೊಡ್ತೀವಿ. ಆದ್ರೆ.